NCI ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ PH Naikodi.
ನಮಸ್ತೆ ವೀಕ್ಷಕರೇ, NCIB ನ್ಯೂಸ್ಗೆ ಸ್ವಾಗತ. ಬಾಗಲಕೋಟೆ ರಸ್ತೆಯಲ್ಲಿ ಬರುವ ಮಹಾನಗರ ಪಾಲಿಕೆ ಕಾಂಪ್ಲೆಕ್ಸ್ನಿಂದ ರೈಲ್ವೆ ಕ್ರಾಸಿಂಗ್ ರಸ್ತೆಯಲ್ಲಿ ಹಲವು ಶಾಲಾ ಕಾಲೇಜುಗಳು ಮತ್ತು ಸರ್ಕಾರಿ ಶಾಲೆಗಳು ಕಚೇರಿಗಳಿದ್ದು, ಸಂಚಾರ ದಟ್ಟಣೆಯಿಂದ ಕೂಡಿದ್ದು, ಸದರಿ ರಸ್ತೆಯ ಮೂಲಭೂತ ಸೌಲಭ್ಯದೊಂದಿಗೆ ಮಾಸ್ಟರ್ ಪ್ಲಾನ್ ಪ್ರಕಾರ ಅಭಿವೃದ್ಧಿ ಕುರಿತು ತಮ್ಮ ಅರ್ಜಿಯನ್ನ ಕೋರುತ್ತೀರಿ. ಬಾಗಲಕೋಟೆ ರಸ್ತೆಯ ವಿಶ್ವೇಶ್ವರಯ್ಯ ಸರ್ಕಲ್ನಿಂದ ಅಡ್ಡ ರಿಂಗ್ ರಸ್ತೆಯವರೆಗೆ ನಿರ್ಮಿಸುವುದು ವಾಹನ ಸಂಚಾರಿಗಳಿಗೆ ಅನುಕೂಲವಾಗುವುದಿಲ್ಲದೆ ಪ್ರತಿನಿತ್ಯದ ರೈಲ್ವೆ ಕ್ರಾಸಿಂಗ್ನಲ್ಲಿ ಸಾರ್ವಜನಿಕರು ಕಾಯುವ ಸಮಯವನ್ನ ತಪ್ಪಿಸಲಾಗಿದೆ. ಮುಂದುವರೆದು ಸದರಿ ರೈಲ್ವೆ ಕ್ರಾಸಿಂಗ್ ಇಕ್ಕಟ್ಟಾಗಿದ್ದು ವಾಹನ ಅಪಘಾತಗಳು ಸಂಭವಿಸುವ ಸಾಧ್ಯತೆಗಳಿದ್ದು, ಬಾಗಲಕೋಟೆ ರಸ್ತೆ ವಿಶ್ವೇಶ್ವರಯ್ಯ ಸರ್ಕಲ್ನಿಂದ ಅಡ್ಡ ರಿಂಗ್ ರಸ್ತೆಯವರೆಗೆ ಮೇಲ್ಸೇತುವೆ ನಿರ್ಮಿಸುವುದರಿಂದ ವಾಹನಗಳ ದಟ್ಟಣೆಯನ್ನ ಕಡಿಮೆಗೊಳಿಸಿ ಸಾರ್ವಜನಿಕರಿಗೆ ಹಾಗೂ ವಾಹನ ಸಂಚಾರಕ್ಕೆ ಅನುಕೂಲ ಮಾಡಿಕೊಡಬಹುದು ಎಂಬ ಬಗ್ಗೆ ಉಪಾಧಿಕಾರಿಗಳು ವಿಜಯಪುರ ಅವರಿಗೆ ಉಲ್ಲೇಖ ಪತ್ರದನ್ವಯ ವರದಿ ಸಲ್ಲಿಸಲಾಗಿದೆ. ಮುಂದುವರೆದು ಮೇಲ್ಸೇತುವೆ ನಿರ್ಮಾಣ ಕಾಮಗಾರಿಯು ರೈಲ್ವೆ ಇಲಾಖೆ ವ್ಯಾಪ್ತಿಗೆ ಒಳಪಡುವುದರಿಂದ ಸದರಿ ವಿಷಯದ ಬಗ್ಗೆ ಗಮನಹರಿಸಿ ಸೂಕ್ತ ಕ್ರಮ ಕೈಗೊಳ್ಳಲು ಉಲ್ಲೇಖ 4ರ ಪತ್ರದನ್ವಯ ರೈಲ್ವೆ ಇಲಾಖೆಗೆ ಪತ್ರ ಬರೆಯಲಾಗಿದೆ. ರೈಲ್ವೆ ಇಲಾಖೆಯವರು ತೆಗೆದುಕೊಳ್ಳುವ ಕ್ರಮಗಳ ಬಗ್ಗೆ ಪಾಲಿಕೆ ಕಚೇರಿಗೆ ಮಾಹಿತಿ ನೀಡಲಾಗುವುದು. ಅನುಷ್ಠಾನಕ್ಕೆ ಸರ್ಕಾರದ ಅನುದಾನ ಅನುಮೋದನೆಯೊಂದಿಗೆ ಹಂತ ಹಂತವಾಗಿ ಆದ್ಯತೆಯ ಕ್ರಮವನ್ನು ಕೈಗೊಳ್ಳಲಾಗಿದೆ ಮೂಲಕ ತಿಳಿಯಪಡಿಸಲಾಗುತ್ತದೆ. ಉಪಾಯುಕ್ತರು, ಮಹಾನಗರ ಪಾಲಿಕೆ ವಿಜಯಪುರ. ಶ್ರೀ ಜಗದೀಶ್ she Suryavanshi, ಅಧ್ಯಕ್ಷರು, ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣ, ಜಿಲ್ಲಾ ಘಟಕ.
ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣದ ಜಿಲ್ಲಾ ಅಧ್ಯಕ್ಷ ಜಗದೇವ್ ಎಸ್ ಸೂರ್ಯವಂಶಿ. ನಾನು ಮಹಾನಗರ ಪಾಲಿಕೆಯ ಆಯುಕ್ತರಿಗೆ, ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಹಾಗೂ ಸನ್ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರಿಗೆ, ನಗರ ಶಾಸಕರಿಗೆ ನಾನು ಮನವಿ ಮಾಡಿಕೊಳ್ಳುವುದೆಂದರೆ, 2 ವರ್ಷದ ಹಿಂದೆ ಈ ಬಾಗಲಕೋಟೆ ರಸ್ತೆ ಮಾಸ್ಟರ್ ಪ್ಲಾನ್ ಪ್ರಕಾರ ರಸ್ತೆ ಆಗಬೇಕು. ಇಲ್ಲಿ ಪ್ರತಿಯೊಂದು ಸ್ಕೂಲು, ಕಾಲೇಜುಗಳು, ಆಮೇಲೆ SP office, RTO office, ನೀರಾವರಿ ಇಲಾಖೆ, ಹೆಸ್ಕಾಂ ಇಲಾಖೆ, ಆಮೇಲೆ ಆ ಕಡೆ ಕೋರ್ಟು, ಹೀಗೆ ಸಾಕಷ್ಟು ಶಾಲೆ ಕಾಲೇಜುಗಳು, ಆಮೇಲೆ ಸರ್ಕಾರಿ ಇಲಾಖೆಗಳು ಈ ಬಾಲ್ಕೋಟ್ ರಸ್ತೆಯಲ್ಲಿದ್ದಾವೆ. ಆದರೂ ಇಷ್ಟು ನೋಡಿ ಇಲ್ಲಿ ಈಗ PDJ ಸಂಸ್ಥೆ, PDJ ಪದವಿ ಪೂರ್ವ ಮಹಾವಿದ್ಯಾಲಯ ಈಗ 4-5 ಗಂಟೆಗೆ ಬಿಡ್ತದೆ. ಸಾವಿರಾರು ಹುಡುಗರು, ಒಬ್ರಿಲ್ಲ ಇಬ್ಬರಿಲ್ಲ, ಯಾವ ಥರ ಇಲ್ಲಿ ನಿಲ್ತಾರೆ, ಎಷ್ಟು ಟ್ರಾಫಿಕ್, ಜೀವ ಕೈಯಲ್ಲಿ ಹಿಡ್ಕೊಂಡು ದಾಟಬೇಕು ಮಕ್ಕಳು, ಇಂಥ ಪರಿಸ್ಥಿತಿ ಇದೆ. ಇದು ಯಾವುದೇ ಕಾರಣಕ್ಕೆ ಇದು ಮಾಸ್ಟರ್ ಪ್ಲಾನ್ ರಸ್ತೆ ಆಗಬೇಕು. 100 ಫೀಟ್ ಅಗಲೀಕರಣ ಮಾಡಿ ಇದು ಯಾವುದೇ ಕಾರಣಕ್ಕೆ ಯಾರ್ದು ಅತಿಕ್ರಮಣ ಆಗಿರ್ತದೆ ಅದನ್ನು ತೆರವುಗೊಳಿಸಬೇಕು. ಮತ್ತು ಹೆಚ್ಚುವರಿ ಈ ಕಡೆ ಆಸ್ತಿ ತಗೋಬೇಕಾಗಿತ್ತಂದ್ರೆ ಅದು ಏನಾದರೂ ಮಾಡಿ ಸರ್ಕಾರಕ್ಕೆ ಇದನ್ನ ದಿಟ್ಟ ಕ್ರಮ ತಗೊಂಡು ಮನವಿ, ಅದಕ್ಕೆ ಏನು ಬೇಕು ರೂಪುರೇಷೆಗಳನ್ನು ಮಾಡ್ಕೊಂಡ ಇದು ಮಾಸ್ಟರ್ ಪ್ಲಾನ್ಗೆ ಏನು ಬೇಕು ಆ ಪ್ರಕಾರ ಕ್ರಿಯಾ ಯೋಜನೆ ಒಳಗೆ ಹಾಕೊಂಡ ಇದು ಸಂಪೂರ್ಣ ಮಾಸ್ಟರ್ ಪ್ಲಾನ್ ಪ್ರಕಾರ ರಸ್ತೆ ಆಗಬೇಕು ಅಂತೇಳಿ ನಾವು 2 ವರ್ಷದಿಂದ ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣದ ವತಿಯಿಂದ ನಾವು ಮನವಿ ಕೊಟ್ಟಿದ್ದೀವಿ. ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಕೊಟ್ಟಿದ್ದೀವಿ, ಆಯುಕ್ತರಿಗೂ ಅವರು ಪತ್ರ ಕಳಿಸಿದ್ದಾರೆ. ಆದ್ರೂ ನಮಗೇನು ಸಂಬಂಧ ಇಲ್ಲ ಅನ್ನೋ ಥರ ಎಲ್ಲರೂ ಮಲಗಿದ ಹಾಗೆ ಕುಳಿತು ಬಿಟ್ರೆ ನಡೆಯೋದಿಲ್ಲ. ಯಾರು ಈ ಭಾಗಕ್ಕೆ ಜನಪ್ರತಿನಿಧಿಗಳು ಇಲ್ಲ ಅನ್ನೋ ಉದ್ದೇಶದಿಂದ ಯಾವ ಮಂತ್ರಿ ಯಾವ ಶಾಸಕರು ಈ ಬಾಲ್ಕೋಟ್ ರಸ್ತೆಗಾಗಲಿ ಮನಗೂಡ್ ರಸ್ತೆಗಾಗಲಿ ಇಲ್ಲ ಅಂತೇಳಿ ಈ ರಸ್ತೆ ಸಾರ್ವಜನಿಕರು ಮಾತ್ರ ಹಾಯ್ತಾರ. ಎಷ್ಟು ಸತ್ರು ಚಿಂತಿಲ್ಲ, ಯಾರು ಏನು ಹೈರಾಣಾದ್ರೂ ಚಿಂತಿಲ್ಲ, ನಮಗ ಆರಾಮ್ ಬೇಕಂತೇಳಿ ಅಲ್ಲಿ ಸಂಸದರು ತಮಗ ರಸ್ತೆ ಬೇಕಂತೇಳಿ ಅಲ್ಲಿ ಆರಾಮ ಭಯಂಕರ ಡಬಲ್ ಡಬಲ್ ರಸ್ತೆಗಳು ಅವ್ರು ಮಾಡ್ಕೊಂಡ್ರು. ಆಮೇಲೆ ಉಸ್ತುವಾರಿ ಸಚಿವರು ಅವರು ತಮಗೆ ತಮ್ಮ ಮನೆ ಕಡೆ ಏನ್ ಬೇಕು ಅದನ್ನೆಲ್ಲ ಮಾಡ್ಕೊಂಡಾರ. ಈ ಕಡೆ ನಗರ ಶಾಸಕರು ತಮ್ಮ ಮನೆ ಕಡೆ ಏನ್ ಬೇಕು ಅದನ್ನ ರೆಡಿ ಮಾಡ್ಕೊಂಡಾರ. ಆಮೇಲೆ ಈ ಕಡೆ ಬಾಲ್ಕೋಟ್ ರಸ್ತೆ ಒಳಗೆ ಯಾರು ಮಂತ್ರಿ ಮಹೋದರಿ ಯಾರು ಜನಪ್ರತಿನಿಧಿಗಳು ಅವ್ರು ತನಗೆ ಹೆಂಗ್ ಬೇಕು ತಮಗ ಮಾಡ್ಕೊಂಡಾರ. ಇಲ್ಲಿ ಸಾಯೋರು ಸಾವಿರಾರು ಜನ, ಇಲ್ಲಿ ಲಕ್ಷಾಂತರ ಜನ ಈ ಬಾಲ್ಕೋಟ್ ರಸ್ತೆಗೆ ಮತ್ತು ಮನಗೂಡ್ ರಸ್ತೆಗೆ ಹಾಯ್ತಾ ಇದ್ದಾರೆ. ಮನಗೂಡ್ ರಸ್ತೆ ಸಿಂಗಲ್ ಫ್ಲೈಓವರ್, ಅಲ್ಲಿ ಸಿಂಗಲ್ ಒಂದು ಕಮಾನ್ ಇದೆ, ಅದನ್ನ ಡಬಲ್ ಕಮಾನ್ ಮಾಡಿ ಅದಕ್ಕೆ ವ್ಯವಸ್ಥೆ ಮಾಡಬೇಕು. ಇಲ್ಲಾಂದ್ರೆ ಪುಲಕೇಶಿ ನಗರಲ್ಲಿ ಒಂದು ಫ್ಲೈಓವರ್ ಮಾಡ್ಕೊಂಡ ಬಸ್ ಸ್ಟ್ಯಾಂಡ್ ಮುಖಾಂತರ ಗಾಂಧಿ ಚೌಕ್ ತನಕ ಹೋಗ್ಬೇಕು ಅಂತೇಳಿ ನಾವು ಮನವಿ ಮಾಡಿದ್ವಿ. ಯಾರೂ ತಲೆ ಕೆಡಿಸ್ಕೊಳತ್ತಿಲ್ಲ. ಇಲ್ಲಿ ಸರ್ಕಾರಿ ಪಾಲಿಟೆಕ್ನಿಕ್ ಕಾಲೇಜ್ ಇದೆ, PDA college ಇದೆ, ಸಿಕ್ಯಾಬ್ ಕಾಲೇಜ್ ಇದೆ, ಆಮೇಲೆ ಎಲ್ಲ ಸರ್ಕಾರಿ ಇಲಾಖೆಗಳು ಇದೇ ರಸ್ತೆಯಲ್ಲಿದ್ದಾವೆ. ಇಷ್ಟೆಲ್ಲ ಗೊತ್ತಿದ್ದು ಗೊತ್ತಿಲ್ಲದ್ರ ಜೊತೆ ಮಾಡ್ತಾರೆ. ಯಾರಿಗಾರ ಜೀವನಹಾನಿ, ವರ್ಷಕ್ಕೊಂದು 4-5 ಜನರು ಇಲ್ಲಿ ಸಾಯ್ತಾರೆ. SP ಬಂಗ್ಲೆ ಮುಂದೆ ಸಾಯ್ತಾರೆ ಎಷ್ಟೋ ಜನ, ನಾವು ನೋಡ್ತಾ ಇದ್ದೀವಿ. ಅಲ್ಲಿ ಬಾಲ್ಕೋಟ್ ರಸ್ತೆಯಿಂದ ಇಲ್ಲಿ ಸೀದಾ ಎಲ್ಲಿ ಅಂದ್ರೆ ಆಟೋ ಆಫೀಸ್ ತನಕ ಎಷ್ಟು ಇಕ್ಕಟ್ಟಾದ ಪ್ರದೇಶ. ಪಾಪ ಇಂಥ ಚಿಕ್ಕ ಚಿಕ್ಕ ಮಕ್ಕಳು. ನಿನ್ನ ಹೆಸರೇನಪ್ಪ?
ಗಣೇಶ್.
ಗಣೇಶ್ ಇಲ್ಲ? ಎಷ್ಟನೇತಪ್ಪ ನೀನು?
6.
ಸಿಕ್ಸ್ತ್ ಇದಿಲ್ಲ? ಇಲ್ಲ ನೋಡಿ ಟ್ರಾಫಿಕ್ ಏನ್ರ ನಿನಗೆ ಭಯ ಅನ್ಸಲ್ಲಪ್ಪ? ಯಾರು ಹಾಯ್ತಾರೆ ಅನ್ಸಲ್ಲ?
ಹಾ, ಇದು ಅಗಲ್ ರಸ್ತೆ ಆಗ್ಬೇಕು ಆಗ್ಬಾರ್ದು?
ಅನಿಸ್ತೇರಿ. ಆಗ್ಬೇಕು.
ಆಗ್ಬೇಕಿಲ್ಲ? ಹಾ, ಏನಪ್ಪ ಇದು ರಸ್ತೆ ಅಗಲ ಆಗ್ಬೇಕು ಅಗಲ ಆಗ್ಬಾರ್ದು?
ಆಗ್ಬೇಕ್ರಿ.
ಹಾ, ಈಗ ನಿಮಗೆ ಜೀವ ಕೈಯಲ್ಲಿ ಹಿಡ್ಕೊಂಡೆ ನೀವು ಅಡ್ಡಾಡ್ತೀರೋ ಏನ ಯಾರು ಹಾಯ್ತಾರ ಅಡ್ಡಾಡ್ತಾರ ಏ ನಮಗೇನು ಹಾಸ ಇಲ್ಲ ಅಡ್ಡಾಡ್ತೀರೋ?
ಆಗ್ಬೇಕ್ರಿ. ನಾವ್ರಿ.
ಹಾ, ಇಲ್ಲಿ ಈಗ ಇಷ್ಟೆಲ್ಲ ರಸ್ತೆ ಆದಾಗ ಮಕ್ಕಳದಾರ. ಈಗ ನೀವು ನಿಮ್ಮ ಜೀವ ನಿಮಗೆ ಇಟ್ಕೊಂಡೆ ಇಪ್ಪ ಯಾರು ಹಾಯಿಸ್ತಾರ ಅನ್ಸ್ಕೋತ ಹಾಯ್ದಾಡ್ತಿರ್ಲಿ ಏನಿಲ್ಲ?
ಹಾ ರೀ.
ಹೆಂಗ ನಿಮ್ಗೆ ಇಲ್ಲಿ ರಸ್ತೆ ಅಗಲ ಆಗ್ಬೇಕು, ಮಾಸ್ಟರ್ ಪ್ಲಾನ್ ಪ್ರಕಾರ ರಸ್ತೆ ಆಗ್ಬೇಕು, ಏನ್ ಇಷ್ಟ ಇಕ್ಕಟ್ಟಾದ ರಸ್ತೆ ಬೇಕು?
ಇದಕ್ಕಿನ್ನ ಆಗಲ್ಲ.
ಹಾ, ಹೌದಲ್ಲ?
ಇದಕ್ಕಿನ್ನ ದೊಡ್ಡದ.
ನೀವು ಎಲ್ಲಿ ಕಲ್ತಿರೋ?
PDJ school.
PDJ ಒಳಗ. ಇಲ್ಲಿ ಎಷ್ಟು ಜನ ಕಲಿತದಾರ?
ಹಾಂ ರೀ.
ಎಷ್ಟು ಹುಡುಗರು, ಎಷ್ಟು 1,000 ಜನ ಇದಾರ ಎಲ್ಲ ಕೂಡಿ?
ಹಾಂ, 1000 ಮ್ಯಾಲ.
ಹೌದಿಲ್ಲ? ಮತ್ತೆ ಈ ಟೈಮಲ್ಲಿ ಫುಲ್ ರಶ್ ಹಾಕಿದ್ರೆ ಎಲ್ಲ ರಸ್ತೆನೇ ಅಡ್ಡಾಡೋ ಜಾಗ ಇರೋದಿಲ್ಲ.
ಹಾಂ ಹಾಂ.
ಆ ಟಿಕೆಟ್ ಪ್ರವೇಶ ಹಿಂಗೆ ಬಸ್ ಹೊಕ್ಕಾವ, ಕಾರ್ ಹೊಕ್ಕಾವ, ಮತ್ತೆ ಯಾರಿಗಾರ ಏನ್ರ ಜೀವ ಹಾನಿ ಹಾಕಿದಿಲ್ಲ.
ಗಾಡಿ
ಅದಕ್ಕೆ ನಾವು ರಸ್ತೆ ಅಗಲ್ ಮಾಡ್ಬೇಕತ್ತಲ್ಲ ಅಗಲ್ ಮಾಡ್ಬೇಕು, ಇಷ್ಟೇ ಇರ್ಬೇಕು?
ಅಗಲ್ ಮಾಡ್ಬೇಕು.
ಮಾಡ್ಬೇಕು ಮಾಡ್ಬೇಕು.
ಮಾಡ್ಬೇಕು.
ಇನ್ನೂ ಎಷ್ಟನತ್ತೆ? ಹಾ, ಹೇಳ್ತಿದ್ರಲ್ಲ ನೀವು ಟೆಂತ್ ಇದ್ದೀರಿ ನೋಡು.
10th.
ಅಗಲ್ ಮಾಡ್ಬೇಕು ಮಗ, ಮಾಡ್ಬಾರ್ದಪ್ಪ?
ಅಗಲ್ ಮಾಡ್ಬೇಕು.
ಮಾಡ್ಬೇಕಿಲ್ಲ? ಹಾ, ಯಾಕೆ ಮಾಡ್ಬೇಕು?
ನಮಗ ಐದಾಡಕ್ ಅನುಕೂಲ ಆಗತ್ರಿ.
ಹಾ
ಹಿಂಗ ಗಾಡಿ ಐದಾಡಬಾರ್ದ್ರಿ.
ಹಾ ಹಾ
ನಾವು ಚಂದ ಹಿಂಗ ರೋಡ್ ಮ್ಯಾಗ ನಡ್ಕೊತ ಹೋಗ್ಬೇಕ್ರಿ.
ಹಾ, ನೋಡಿ ಈಗ ಅಲ್ಲಿ ಮಕ್ಕಳು ನೋಡಿ, ನಿಮ್ಮ ತರ ಮಕ್ಕಳು ನಿಂತಿದ್ದಾರೆ ಅವರು. ಈಗ ನೋಡಿ ಯಾವ ಟೈಪ್ ಪರಿಸ್ಥಿತಿ ಈಗ ಎಷ್ಟು.
ಕೇಳ್ರಿ ಒಂದ್ ಸ್ವಲ್ಪ ಪ್ರೂಫ್ ಬರ್ತಾವ್ರಿ.
ಹಾ ಹಾ
ಅಲ್ಲಿ ಹೋಗಿ ಕೇಳಿದ್ರೆ ಒಂದ್ ಸ್ವಲ್ಪ ಪ್ರೂಫ್ ಬರ್ತಾವ್ರಿ.
ಹಾ ಹಾ, ಬರ್ರಿ. ಈಗ ನಾನು PDC college ಮುಂದೆ ನಿಂತಿದ್ದೇನೆ. ಇಲ್ಲಿ ನೋಡಿ ನಮಗೆ ಆಶ್ಚರ್ಯ ಆಗ್ತಾ ಇದೆ. ಈ ತರ ಜನಪ್ರತಿನಿಧಿಗಳು ಆದವರು ತಮ್ಮ ಮನೆ ಎಲ್ಲಿದಾವ, ತಮಗೆ ಎಲ್ಲಿ ಅನುಕೂಲ ಇರ್ತದ ಅಲ್ಲೆಲ್ಲ ಬೇಕಾದಂಗೆ ಮಾಸ್ಟರ್ ಪ್ಲಾನ್ ಪ್ರಕಾರ ತಮಗೆ ಹೆಂಗ್ ಬೇಕಂಗೆ ರಸ್ತೆ ಮಾಡ್ಕೊಂಡಿದ್ದಾರೆ. ಆದ್ರೆ ಸಾರ್ವಜನಿಕರ ಒಂದು ಸ್ಥಳದಲ್ಲಿ ಸಾವಿರಾರು ಜನ, ಇಲ್ಲಿ PDJ ಕಾಲೇಜಲ್ಲಿ ಸಾವಿರಾರು ಜನ ಮಕ್ಕಳು, ಟೀಚರ್ಸು ಇಲ್ಲಿ ವರ್ಷದಾಗ ಒಂದ್ರೆ ಎರಡ್ರೆ ಇಲ್ಲಿ ಆಕ್ಸಿಡೆಂಟ್ ಹಾಕೋಲ್ಲಪ್ಪ? ಆ ಹಾಕಲ್ಲ.
ಆತಾವ್ರಿ ಆತ. ಹಾ ರೀ.
ಈಗ ನಿಮಗೆ ಇಲ್ಲಿ ರಸ್ತೆ ಅಗಲೀಕರಣ ಬೇಕು ಬೇಡ ತಂಗಿ? ಆ ಇಲ್ಲಿ ಎಷ್ಟು ಇಕ್ಕಟ್ಟು ಪ್ರದೇಶ ನೋಡಿ, ಎಷ್ಟು ನೀವು ಜೀವ ನೀವು ಹಿಡ್ಕೊಂಡೆ ನಡೆದಾಡ್ತಿರ್ಲಿ ಇಲ್ಲ? ಹಾ, ಏನಿಲ್ಲ?
ಹಿಡ್ಕೊಂಡು ಆಟಾಡ್ತಾರ್ರಿ.
ಹಾ, ಹೌದಿಲ್ಲ?
ಆಟಾಡ್ತಾರ್ರಿ.
ಹಾ, ಅಂಜ್ಕೋತ ಅಡ್ಡಾಡ್ಲತ್ತಿರ್ಲ, ಅಂಜ್ಕೋತ ಅಡ್ಡಾಡ್ಲತ್ತಿರ್ಲ?
ಹಾ ರೀ.
ಹಾ ಹಾ, ಈಗ ಅದಕ್ಕೆ ನಾವು ಇದು ನೋಡ್ರಿ, ಮಾನ್ಯ ಜಿಲ್ಲಾಧಿಕಾರಿಗಳೇ, ಮಹಾನಗರ ಪಾಲಿಕೆ ಆಯುಕ್ತ ಸಾಹೇಬ್ರೆ, ನೋಡಿ ಇಂಥ ಪರಿಸ್ಥಿತಿ ಸಾಗಿ ಚಿಕ್ಕ ಮಕ್ಕಳಿಗೆ ಏನು ಗೊತ್ತಾಗ್ತದೆ ಹೇಳ್ರಿ.
ಹಾ ರೀ.
ರಸ್ತೆ ಒಳಗೆ ಏನು ನಾವು ಯಾಕಂದ್ರೆ ಹುಡುಗರು ಆ ಕಡೆ ಕಡೆ ಏನು ಬಡಿದಾಡಿ ಸ್ವಲ್ಪ ಹಂಗೆ ಹಿಂಗೆ ಸ್ವಲ್ಪ ಚಲಾಟಿಗೆ ಇದ್ದಾರ ಮಾಡ್ತಾ ಹೊಡಿಗತ್ತೆ. ಅವಾಗ ನುಗ್ಸಾಡ್ರೆ ನುಗ್ಸ್ತಾರ, ನುಗ್ಸಿ ಕೂಡಲೇ ಗಾಡಿ ಬತ್ತಂದ್ರೆ ಇಲ್ಲೆಲ್ಲ ಸೀದಾ ಗಾಡಿ ಬಡ್ಯಾಗೆ ಹುಡುಗರು ಹೋಗಿ ಸಾಯ್ತವೆ. ಅಂತ ಪರಿಸ್ಥಿತಿ ಇಲ್ಲಿದೆ. ಎಷ್ಟೊತ್ತಿರು ಗಮನ ಹರಿಸಿ ಇದು ಮಾಸ್ಟರ್ ಪ್ಲಾನ್ ರಸ್ತೆ ಆಗ್ಬೇಕಂತ ಹೇಳಿ ನಾವು 2 ವರ್ಷದಿಂದ ನಾವು 2-3 ಲೆಟರ್ ಕೊಟ್ಟಿದ್ದೀವಿ, ಮಾಡಿಸ್ತೀವಿ ನೋಡಿ. ಎಷ್ಟೊತ್ತಿರು ಅವ್ರು ಎಷ್ಟು ಸಲ ನಮಗೆ ಕಿರಿಕಿರಿ ಮಾಡ್ತಾ ಇದ್ದಾರೆ. ಮಾನ್ಯ ಜಿಲ್ಲಾ ಜಿಲ್ಲಾಡಳಿತ ವತಿಯಿಂದ ಮಾನ್ಯ ಮಹಾನಗರ ಪಾಲಿಕೆ ಆಯುಕ್ತರಿಗೆ 2 ಲೆಟರ್ ಕೊಟ್ಟರು ಅವರು ಇದ್ರ ಏನು ಇಂಟ್ರೆಸ್ಟ್ ತೊಗೊಂಡಾರೋ ಏನು ಮ್ಯಾಲ ಪ್ರಸ್ತಾವನೆ ಕಳಿಸಿದಾರೋ ಗೊತ್ತಿಲ್ಲ. ಆದರೆ ಇದು ಯಾವುದೇ ಕಾರಣಕ್ಕೆ ಮಾಸ್ಟರ್ ಪ್ಲಾನ್ ರಸ್ತೆ ಆಗಲೇಬೇಕು ಅಂತೇಳಿ ನಾನು ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣದ ವತಿಯಿಂದ ವಿನಂತಿ ಮಾಡಿಕೊಳ್ಳುತ್ತೇನೆ. ಇಲ್ಲವಾದರೆ ನಾವು ಇಷ್ಟರಲ್ಲೇ ಉಗ್ರ ಹೋರಾಟ ಕೈಗೊಳ್ಳಬೇಕಾಗ್ತದೆ. ನೀವು ಸುಮ್ಮನೆ ಕೇರ್ಲೆಸ್ ಮಾಡ್ಕೊಂಡು ಕೂತ್ರೆ ನಮ್ಮ ಸಂಘಟನೆ ಬಿಡೋದಿಲ್ಲ ಅನ್ನುವಂಥದ್ದು ನಾವು ಈಗ ಈ ವಿಡಿಯೋ ಮುಖಾಂತರ ನಿಮಗೆ ಮಾಹಿತಿ ಒದಗಿಸ್ತಾ ಇದ್ದೇವೆ. ಧನ್ಯವಾದಗಳು. ನೋಡಿ, ಇದು ಬಾಗಲಕೋಟ್ ಕ್ರಾಸ್ ಪರಿಸ್ಥಿತಿ. ಹೀಗೆ ಪ್ರತಿದಿನ ವಿಜಯಪುರ ಶಹರದ ಬಾಗಲಕೋಟ್ ರಸ್ತೆಯಲ್ಲಿ ಇರುವ ಸಾರ್ವಜನಿಕರ ತೊಂದರೆ, ಸಾರ್ವಜನಿಕರಿಗೆ ತೊಂದರೆ. ಬಾಗಲಕೋಟ್ ರಸ್ತೆ ಈ ತರ ಪ್ರತಿಯೊಂದು ಟ್ರಾಫಿಕ್ ಇಲ್ಲಿ ನೋಡಿ, ಇದು ಬಾಗಲಕೋಟ್ ಕ್ರಾಸ್ ಏನು ಕಾಂಪ್ಲೆಕ್ಸ್ ಇದ್ದಾವೆ, ಬಸ್ ಸ್ಟ್ಯಾಂಡ್ಲಿಂದ ಬರುವಂತ ಕಾಂಪ್ಲೆಕ್ಸ್ದಿಂದ ಬಾಗಲಕೋಟ್ ರಸ್ತೆಗೆ ಹೊರಳುವ ಇದು ರಸ್ತೆ ಎಷ್ಟು ಇಕ್ಕಟ್ಟಾದಂಥ ರಸ್ತೆ. ನಾವು ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣದ ವತಿಯಿಂದ 2-3 ವರ್ಷದಿಂದ ನಾವು ಸತತ ಪ್ರಯತ್ನ ಪಡುತ್ತಿದ್ದು ಇದು ಮಾಸ್ಟರ್ ಪ್ಲಾನ್ ರಸ್ತೆ ಆಗಬೇಕು ಅಂತೇಳಿ. ನೋಡಿ, ಒಂದು ಸಿಂಗಲ್ ರಸ್ತೆ ಹೋಗುವಷ್ಟು ರಸ್ತೆ ಇದೆ, ಎಷ್ಟು ಸಾರ್ವಜನಿಕರು ಎಷ್ಟು ತೊಂದರೆ ಅನುಭವಿಸ್ತಾ ಇದ್ದಾರೆ. ನಾವು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ, ಮಹಾನಗರ ಪಾಲಿಕೆ ಆಯುಕ್ತರಿಗೆ, ಜಿಲ್ಲಾ ಉಸ್ತುವಾರಿ ಸಚಿವರಿಗೆ, ನಗರ ಶಾಸಕರಿಗೆ ಈ ಬಾಗಲಕೋಟೆ ರಸ್ತೆ ಸಂಪೂರ್ಣ ಮಾಸ್ಟರ್ ಪ್ಲಾನ್ ಪ್ರಕಾರ ಒಳ್ಳೆ ಗುಣಮಟ್ಟದ ಕಾಮಗಾರಿ ಆಗಬೇಕು. ಇದು ಅತಿಕ್ರಮಣ ಮಾಡಿದರೆ ತೆರವುಗೊಳಿಸ್ರಿ. ಅಚಾನಕ್ ಅವರು ಅತಿಕ್ರಮಣ ಆಗಿಲ್ಲ ಅಂದ್ರೆ ಅವ್ರಿಗೆ ಏನು ಪರಿಹಾರ ಕೊಡಬೇಕಾಗಿದೆ ಅಷ್ಟು ಕೊಟ್ಟು, ಇಲ್ಲಿ ನೋಡಿ, ಎಲ್ಲ ಇವರೆಲ್ಲ ಪರಿಹಾರ ಕೊಡ್ತಾರೆ, ಅದಕ್ಕಾಗಿ ಕಾಯ್ತಾ ಇದ್ದಾರೆ ನೋಡಿ. ಇದೆಲ್ಲ ಅಗಲೀಕರಣ ಮಾಡ್ತಾ ಇದ್ದಾರೆ. ಇದೆಲ್ಲ ಇವರು ನಮಗೆ ಅಮೌಂಟ್ ಕೊಟ್ಟ ಈಗ ಇದು ನಮಗೆ ಬಿಲ್ಡಿಂಗ್ ತೆಗಿಲಿ ಅನ್ನುವಂಥದ್ದನ್ನ ನೋಡಿ. ಎಲ್ಲ ಪತ್ರ ಸೆಡ್ ಏನ್ ದೊಡ್ಡ ಏನು 10 ಬಿಲ್ಡಿಂಗ್ ಆಸ್ತಿ ಮಾಡಿಲ್ಲ ಅವರು. ಯಾಕೆ ಮಾಡಿಲ್ಲ ನೋಡಿ, ಇದೆಲ್ಲ ಪತ್ರ ಸೆಡ್ ಹಾಕೊಂಡ್ರೆ, ಇದೆಲ್ಲ ಹಾಕೊಂಡಾರ. ಇದೆಲ್ಲ ಯಾಕೆ ಮಾಡಿಲ್ಲ ಅಂದ್ರೆ ಇವರೆಲ್ಲ ತೆರವುಗೊಳಿಸ್ತಾರೆ, ಇವರೆಲ್ಲ ಮಾಸ್ಟರ್ ಪ್ಲಾನ್ ರಸ್ತೆ ಮಾಡ್ತಾ ಇದ್ದಾರೆ. ನಮಗೇನಾದ್ರು ನಮ್ಗೆ ಏನು ಪರಿಹಾರ ಕೊಡ್ತಾರೆ, ಸರ್ಕಾರ ಎಷ್ಟು ಕೊಡ್ಬೇಕಾಗಿದೆ ಅಷ್ಟು ಪರಿಹಾರ ಕೊಟ್ಟು ನಮಗೆ ತೆರವು ಮಾಡ್ಕೊಂಡ ರಸ್ತೆ ಅಗಲೀಕರಣ ಮಾಡ್ತಾರೆ ಅಂತ ಹೇಳಿ ಇವರು ಯಾವುದು ಕಟ್ಟಡ ಮಾಡಿಲ್ಲ. ಇಲ್ಲಿ ನೋಡಿ, ಇವರೆಲ್ಲ ಅಲ್ಲಿ ಹಿಡ್ಕೊಂಡ ನೋಡಿ ಎಲ್ಲ ಈ ತರ ಎಲ್ಲ ಅವರು ಕಾಯ್ತಾ ಇದ್ದಾರೆ, ಕಾಯ್ತಾ ಇದ್ದಾರೆ. ಎಷ್ಟು ಬೇಜವಾಬ್ದಾರಿ ಜನಪ್ರತಿನಿಧಿಗಳು, ಅಧಿಕಾರಿ ವರ್ಗ ಎಷ್ಟು ಬೇಜವಾಬ್ದಾರಿ ಮಾಡ್ತಾ ಇದ್ದೀರಿ. ಮನಗುಳಿ ರಸ್ತೆ ಮತ್ತೆ ಬಾಲ್ಕೋಟ್ ರಸ್ತೆ ಅಗಲೀಕರಣ ಮಾಡಿ ಮಾಸ್ಟರ್ ಪ್ಲಾನ್ ರಸ್ತೆ ಮಾಡ್ಲಿಕ್ಕೆ ಏನಾಗ್ತಾ ಇದೆ ತಮಗೆ? ಯಾಕೆ ಸುಮ್ಮನೆ ಸಮಸ್ಯೆಯನ್ನ ಇನ್ನಷ್ಟು ಹೆಚ್ಚು ಮಾಡ್ಕೊಳತಾ ಇದ್ದೀರಿ? ಇದು ಎಷ್ಟೊತ್ತಿದ್ರು ಇದು ಕಾಮಗಾರಿ ಆಗಲೇಬೇಕು, ಇದು ಮಾಸ್ಟರ್ ಪ್ಲಾನ್ ರಸ್ತೆ ಆಗಲೇಬೇಕು. ಇಲ್ಲಿ ಯಾರು ಜನಪ್ರತಿನಿಧಿಗಳು ಈ ಈ ಈ ರಸ್ತೆಗಳಿಗೆ ಇಲ್ಲ ಅಂತೇಳಿ ಇಷ್ಟು ಬೇಜವಾಬ್ದಾರಿ ಮಾಡ್ತಾ ಇದ್ದೀರಾ?
ನಾವು ಸಾರ್ವಜನಿಕರು ತಮಗೆ ವಿನಂತಿ ಮಾಡಿಕೊಳ್ತಾ ಇದ್ದೀವಿ. ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣದ ಎಲ್ಲ ಪದಾಧಿಕಾರಿಗಳು ತಮಗೆ ವಿನಂತಿ ಮಾಡಿಕೊಳ್ಳುತ್ತಿದ್ದೇವೆ, ನಮ್ಮನ್ನು ಕೆರಳಿಸಬೇಡಿ, ಉಗ್ರ ಹೋರಾಟಕ್ಕೆ ಇಳಿಸಬೇಡಿ ಅಂತ ಹೇಳಿ ತಾವು ನಮಗೆ ಎಷ್ಟು ಸಾರಿ ತಮಗೆ ವಿನಂತಿ ಮಾಡಿಕೊಳ್ತಾ ಇದ್ದೀವಿ. ಪರೀಕ್ಷೆ ಮಾಡಬೇಡಿ, ತಾಳ್ಮೆ ಪರೀಕ್ಷೆ ಮಾಡಬೇಡಿ, ಸಾರ್ವಜನಿಕರ ತಾಳ್ಮೆ ಪರೀಕ್ಷೆ ಮಾಡಬೇಡಿ. ಎಷ್ಟೊತ್ತಿದ್ರು ತಾವು ನಿಗಾವಹಿಸಿ ಜನಪ್ರತಿನಿಧಿಗಳು, ಅಧಿಕಾರಿ ವರ್ಗ ಈ ಬಾಲ್ಕೋಟ್ ರಸ್ತೆಯಲ್ಲಿ ಒಂದು ಬಂದು ಹಾಯಿರಿ. ಇಲ್ಲಿ ಯಾವ್ಯಾವ PDG college ಇದೆ, ಸರ್ಕಾರಿ ಪಾಲಿಟೆಕ್ನಿಕ್ ಕಾಲೇಜ್ ಇದೆ, ಆಮೇಲೆ ಶಿಕಾಬ್ ಕಾಲೇಜ್ ಇದೆ, RTO office ಇದೆ, ಆಮೇಲೆ ನೀರಾವರಿ ಇಲಾಖೆ ಇದೆ, ಹೆಸ್ಕಾಂ ಆಫೀಸ್ ಇದೆ, ಹೆಸ್ಕಾಂ ಇಲಾಖೆ ಇದೆ, ಆಮೇಲೆ ಅಲ್ಲಿ ಕೋರ್ಟ್ ಇದೆ. ಎಲ್ಲ ಸಾರ್ವಜನಿಕರ ಸ್ಥಳಗಳು. ಸಿಕ್ಕಾಪಟ್ಟೆ ವಾಹನ ನಿಲುಗಡೆ. ಅಲ್ಲಿ RTO office ಮುಂದಂತೂ ಬರೀ ಒಂದು ರಸ್ತೆ ಉಳಿದಿರ್ತದೆ. ಎಲ್ಲ ಬರೀ ಹೋಟೆಲ್ಸ್ ಮುಂದೆ ಒಂದು ಟೂ ವೀಲರ್, ಫೋರ್ ವೀಲರ್ ಎಲ್ಲ ನಿಂತಿರ್ತವೆ. ಅದನ್ನು ನಾವು ಎಲ್ಲರಿಗೂ ಮಾಹಿತಿ ನೀಡಿದ್ದೇವೆ. ಈಗ ಜಸ್ಟ್ PDG college ಮುಂದೆ 5 ಗಂಟೆ ಸುಮಾರು ಅಥವಾ 4:30ರಿಂದ 5:30 ತನಕ ಸಾವಿರಾರು ಮಕ್ಕಳು ಜೀವ ಕೈಯಲ್ಲಿ ಹಿಡ್ಕೊಂಡೇ ತಿರುಗಾಡಬೇಕು ರಸ್ತೆ ಮೇಲೆ, ಅಂತ ಒಂದು ಕಠಿಣ ಪರಿಸ್ಥಿತಿ. ಇಲ್ಲಿ ಬಾಲ್ಕೋಟ್ ಕ್ರಾಸ್ ಅಲ್ಲಿ ಅಂತೂ ಇಲ್ಲಿ ಹೇಳ್ಬಾರ್ದು. ಮಧ್ಯಾಹ್ನ ಅಂತೂ ಪೂರಾ ಇಲ್ಲೆಲ್ಲ ಟ್ರಾಫಿಕ್. ಇದು ತಕ್ಷಣ ಇದಕ್ಕೊಂದು ಪರಿಹಾರ ಇತ್ಯರ್ಥಪಡಿಸಬೇಕು. ಮಾಸ್ಟರ್ ಪ್ಲಾನ್ ರಸ್ತೆ ಮಾಡಿಕೊಂಡು ಅಗಲೀಕರಣ ಮಾಡಿಕೊಂಡು ಇದೊಂದು ಪ್ರವಾಸಿ ಸ್ಥಾನ ಇದೆ. ಈ ಮಹಾನಗರ ಪಾಲಿಕೆ ಬಹಳ ಬಹಳ ನಿಗಾ ವಹಿಸ್ಬೇಕಂತೇಳಿ ನಾವು ವಿನಂತಿ ಮಾಡಿಕೊಳ್ತೇವೆ. ಧನ್ಯವಾದಗಳು.